K E A seat blocking king pin ಜೊತೆ ವೇದಿಕೆ ಹಂಚಿಕೊಂಡ ಸೋಮಣ್ಣ. ಸರ್ಕಾರಿ ಕಾರ್ಯಕ್ರಮಕ್ಕೆ ನೀವು ತೋರಿಸೋ ಶಿಷ್ಟಾಚಾರ ಇದೇನಾ ಪೊಲೀಸರೇ? ಎಸ್, KEA ಸೀಟ್ ಬ್ಲಾಕಿಂಗ್ ಹಗರಣ ದೇಶಾದ್ಯಂತ ಭಾರಿ ಸುದ್ದಿ ಆಗಿತ್ತು. ಬೆಂಗಳೂರಿನ ಮಲ್ಲೇಶ್ವರಂ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆಯಾಗಿದೆ. ಈ ಪ್ರಕರಣದಲ್ಲಿ ಹತ್ತು ಆರೋಪಿಗಳು ಬಂಧಿತರಾಗಿದ್ರು. ಈ ಪ್ರಕರಣದ ಮುಖ್ಯ ಕಿಂಗ್ ಪಿನ್ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಜೆಡಿಎಸ್ ಪಕ್ಷದ ಯುವ ಮುಖಂಡ timmanahalli harsha ಎಂದು ಆರೋಪಿಸಲಾಗಿತ್ತು. ಈತ ಈಗ ಬೇಲ್ ಪಡೆದು ಆಚೆ ಇದ್ದಾನೆ. ಆದರೆ ಸಮಸ್ಯೆ ಇದಲ್ಲ, ಈತ ಚಿಕ್ಕನಾಯಕನಹಳ್ಳಿಯಲ್ಲಿ ಮಾಡ್ತಿರೋ ಶೋ ಆಫ್. ಹೌದು, ಮೊನ್ನೆ ಭಾರತ ಸರ್ಕಾರದಿಂದ ಫಲಾನುಭವಿಗಳಿಗೆ ವಿವಿಧ ಸವಲತ್ತುಗಳ ವಿತರಣೆ ಹಾಗೂ ಕುಂದುಕೊರತೆ ಸಭೆಯನ್ನ ಮಾನ್ಯ ಕೇಂದ್ರ ಸಚಿವ ವಿ ಸೋಮಣ್ಣ ನೇತೃತ್ವದಲ್ಲಿ ಶಾಸಕ ಸಿಬಿ ಸುರೇಶ್ ಬಾಬು ಅಧ್ಯಕ್ಷತೆಯಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಂದಿಕೆರೆಯಲ್ಲಿ ಆಯೋಜಿಸಲಾಗಿತ್ತು. ಸರ್ಕಾರದ ವತಿಯಿಂದ ನಡೆದ ಕಾರ್ಯಕ್ರಮದ ವೇದಿಕೆಯಲ್ಲಿ KEA ಸೀಟ್ ಬ್ಲಾಕಿಂಗ್ ಹಗರಣದ ಆರೋಪಿ ಹರ್ಷ ರಾಜಾರೋಷವಾಗಿ ಉದ್ಘಾಟನೆಯಲ್ಲಿ ಪಾಲ್ಗೊಂಡು ವೇದಿಕೆಯಲ್ಲಿ ವಿ ಸೋಮಣ್ಣನ ಪಕ್ಕ ನಿಂತು ಶೋ ಆಫ್ ಮಾಡಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಇತ್ತೀಚೆಗೆ ಈ ರಾಜಕಾರಣದಲ್ಲಿ ಅಂದರೆ ಚೆಕ್ ಮೂಲಕ ಲಂಚ ತಗೊಂಡು ಜೈಲಿಗೆ ಹೋಗಿ ಬಂದಂಥವ್ರು, ಹಣಕಾಸು ವ್ಯವಹಾರದಲ್ಲಿ ತಿಹಾರ್ ಜೈಲಿಗೆ ಹೋಗಿ ಬಂದಂಥವ್ರು, ಗಣಿಗಾರಿಕೆ ಮಾಡಿ ಗಣಿ ಕಳ್ಳರು, ಈ ರೀತಿ ಒಂದು ರೀತಿ ಈ ಅತ್ಯಾಚಾರ ಮಾಡಿ ಜೈಲಿಗೆ ಹೋಗಿ ಬಂದಂಥವ್ರು, ಇಂಥ ದೊಡ್ಡ ದೊಡ್ಡ ರಾಜಕಾರಣಿಗಳಿದಾರಲ್ಲ, ಈ ದೊಡ್ಡ ದೊಡ್ಡ ರಾಜಕಾರಣಿಗಳು ಈ ಮರಿ ಪುಡಾರಿಗಳನ್ನು ಬೆಳೆಸ್ತಕ್ಕಂಥ ಒಂದು ರೀತಿ ಆಲದ ಮರ ಆಗಿದೆ. ಯಾಕೆಂದರೆ ಅವರಿಗೆ ರೋಲ್ ಮಾಡಲ್ ಆಗ್ತಾ ಇದ್ದಾರೆ. ಈ ತಳಮಟ್ಟದಲ್ಲಿ ತಪ್ಪುಗಳನ್ನು ಮಾಡೋ ಅಂದರೆ ಇಡೀ ವ್ಯವಸ್ಥೆಯನ್ನು ನಾಶ ಮಾಡ್ತಕ್ಕಂಥವ್ರು. ಇತ್ತೀಚೆಗಷ್ಟೇ ಶೈಕ್ಷಣಿಕ ವ್ಯವಸ್ಥೆಯನ್ನು ಬುಡಮೇಲು ಮಾಡ್ತಕ್ಕಂಥ ಈ ಸೀಟ್ ಬ್ಲಾಕಿಂಗ್ ದಂಧೆಯ ಪ್ರಮುಖ ಆರೋಪಿಗಳಾದಂಥ ಶ್ರೀಹರ್ಷ ಅವರು ಇತ್ತೀಚೆಗೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಂದಿಕೆರೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಸೋಮಣ್ಣವ್ರ ಜೊತೆ, ಜೆ ಡಿ ಎಸ್ ಶಾಸಕಾಂಗ ಪಕ್ಷದ ಸುರೇಶ್ ಬಾಬು ಅವ್ರ ಜೊತೆ ಸರ್ಕಾರಿ ಕಾರ್ಯಕ್ರಮದ ಎಲ್ಲ ಶಿಷ್ಟಾಚಾರಗಳನ್ನು ಉಲ್ಲಂಘಿಸಿ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ. ನಾಚಿಕೆ ಮಾನವ ಮರ್ಯಾದೆ ಇಲ್ಲದೆ ಇರ್ತಕ್ಕಂಥ ಶಾಸಕರು ಮತ್ತು ಶಾಸಕಾಂಗ ಪಕ್ಷದ ನಾಯಕರು, ಜೆ ಡಿ ಎಸ್ ಶಾಸಕಾಂಗ ಪಕ್ಷದ ನಾಯಕರು ಈ ಆರೋಪಿಯನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಒಂದು ಸರ್ಕಾರಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರೆ ನಾಚಿಕೆ ಆಗಬೇಕು, ಅವ್ರಿಗೆ ಅಸಹ್ಯ ಅನಿಸ್ತಾ ಇದೆ. ನಿಜಕ್ಕೂ ಇದು ನಾಗರಿಕ ಸಮಾಜ ಒಬ್ಬ ಜನಪ್ರತಿನಿಧಿಗಳಾಗೂ ಸಚಿವರುಗಳಾಗಿ ಇಂಥ ಅಯೋಗ್ಯತನವನ್ನು ಮಾಡ್ತಕ್ಕಂಥದ್ದು ನಿಜ ಅಕ್ಷಮ್ಯ ಅಪರಾಧ. ಇದನ್ನು ಖಂಡಿಸಬೇಕು. ನಾಗರಿಕ ಸಮಾಜಕ್ಕೆ ಇದು ಒಟ್ಟಾರೆ ಮಾಡ್ತಕ್ಕಂಥ ಅವಮಾನ.
ಸರ್ಕಾರದ ಕಾರ್ಯಕ್ರಮದ ವೇದಿಕೆಯಲ್ಲಿ ಇದೆಂತ ಶಿಷ್ಟಾಚಾರ ಪಾಲನೆ ಆಗಿದೆ ಎಂಬ ಚರ್ಚೆ ತಾಲೂಕಿನಾದ್ಯಂತ ಶುರುವಾಗಿದೆ. ಕೇಂದ್ರ ಸಚಿವ ವಿ ಸೋಮಣ್ಣ ಜನಗಳ ಕುಂದುಕೊರತೆ ಕೇಳಲು ಹೋಗಿದ್ರು ಅಥವಾ ಇಂತಹ ಆರೋಪಿಗಳನ್ನ ವೇದಿಕೆ ಮೇಲೆ ಕೂರಿಸಿಕೊಂಡು ಸಮಾಜಕ್ಕೆ ಯಾವ ಸಂದೇಶ ನೀಡಲು ಹೋಗಿದ್ರೋ ಒಂದು ತಿಳಿಯದಂತಾಗಿದೆ. ಈತ ವೇದಿಕೆ ಮೇಲೆ ಶೋ ಆಫ್ ಮಾಡುತ್ತಿರುವುದು, ಪೊಲೀಸರು ಕಣ್ಣಿದ್ದು ಕೂಡ್ರಂತೆ ವರ್ತಿಸಿರುವುದು ಸಾರ್ವಜನಿಕರ ವಲಯದಲ್ಲಿ ಆಕ್ರೋಶಕ್ಕೆ ಎಡೆ ಮಾಡಿದೆ. Bureau report, Prajashakti TV, Tumakuru.